ನೀವು ಕೆ ಪಿ ಎಸ್ ಥರ ಮಾಡಿ ಹಳ್ಳಿ ಹಳ್ಳಿಯಲ್ಲಿ ಮಕ್ಕಳು ಪ್ರೀ ಕೆ ಜಿಯಿಂದ ಪಿ ಯು ಸಿವರೆಗೂ ಓದಲಿ. ನಮ್ಮ ಹಳ್ಳಿಗಳ ಪರಿಸ್ಥಿತಿ ಗೊತ್ತಿಲ್ವಾ ಸರ್ ನಮಗೆ? ಚಪ್ಪಲಿ ಇಲ್ಲ, ಶೂಸ್ ಇಲ್ಲ ಮಕ್ಕಳಿಗೆ, ಐದಾರು ಕಿಲೋಮೀಟ್ರ್ ನಡೀತಾರಾ? ಇನ್ನೊಂದು ಬರತ್ ಪಾಯಿಂಟು, ಐದಾರು ಕಿಲೋಮೀಟ್ರ್ ಸುತ್ತ ಇರೋದನ್ನು ಮರ್ಜ್ ಮಾಡಿದ್ರೆ ಹೆಣ್ಮಕ್ಳ ಸಂಖ್ಯೆ ಡ್ರಾಪ್ ಔಟ್ ಆಗುತ್ತೆ ಸರ್. ಬರ್ಕೊಡ್ತೀವಿ ನಾವು. ದೊಡ್ಡ ಸಂಖ್ಯೆ ಹೆಣ್ಮಕ್ಳು ಇಲ್ಲಿವರೆಗೂ ಏನು ಐದನೇ ಕ್ಲಾಸು ಆರನೇ ಕ್ಲಾಸು ಹೈಸ್ಕೂಲ್ ಓದ್ತಾರೆ, ಅದು ಬಿದ್ದೋಗುತ್ತೆ. ಇದು ಅನ್ಯಾಯ ಅಲ್ವಾ? ಇಲ್ಲಿ ಓವರ್ ಆಲ್ ಸರ್ ಮೋಟಿವ್ ಇರೋದೇನೆ ಲಾಭ ಮಾಡೋಕ್ಕೆ, ಪ್ರೈವೇಟೈಸ್ ಮಾಡೋಕ್ಕೆ, ಶಿಕ್ಷಣನ ವ್ಯಾಪಾರೀಕರಣ ಮಾಡ್ತಿದ್ದಾರೆ. ಅದಕ್ಕೆ ಈಗ ಕ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕು ಲೋನ್ ತೊಗೊಂಡಿರೋದು ಟೂ ತೌಸಂಡ್ ಕ್ರೋರ್ಸ್ ತೊಗೊಂಡು ಅವ್ರು ಸರ್ವಿಸ್ ಮಾಡ್ತಾರಾ ಅಥವಾ ಪೇರೆಂಟ್ಸ್ ಮೇಲೇ ಹೊರೆ ಬರುತ್ತಾ?
Madam
Karnataka public school sir gradually privatise ಆದರೆ ಆಶ್ಚರ್ಯ ಇಲ್ಲ, ಫೀಸ್ ಕಲೆಕ್ಟ್ ಮಾಡಿ ಆವಾಗ ಅಲ್ಲೂ ಮಕ್ಕಳದು ಡ್ರಾಪ್ ಔಟ್ ಆಗತ್ತೆ. ನಲ್ವತ್ನಾಲ್ಕು ಸಾವಿರ ಶಾಲೆಗಳು ಮುಚ್ಚುತ್ತೆ ಸರ್. ಮುಚ್ಚಿದ್ರೆ ತೆಗಿಯೋಕ್ಕಾಗಲ್ಲ. ಒಂದ್ಸಲ ಮುಚ್ಚಿದ್ರೆ ಗೌರ್ಮೆಂಟ್ ಲ್ಯಾಂಡ್ನ ಕಬಳಿಸ್ಕೊಳಕ್ಕೆ ಕಾಯ್ತಾ ಇರ್ತಾರೆ. ಇದು ನಮ್ಮ ಪಾಯಿಂಟು. ನಮ್ಗೆ ಅದಕ್ಕೆ ನಮ್ಮ ಪಾಯಿಂಟ್ ಇರೋದು ಒಂದೇ ಒಂದು ಮಗು ಬಂದ್ರೂ ಶಾಲೆಗೆ, ಇದು ಡೆಮೊಕ್ರೆಟಿಕ್ ಕಂಟ್ರಿ, ಇವರು ಎಲ್ಲ ಫೆಸಿಲಿಟೀಸ್ ಕೊಡಬೇಕು. ಸೆವೆನ್ ತೌಸಂಡ್ ಸ್ಕೂಲ್ಸಲ್ಲಿ ಒಂದೇ ಟೀಚರ್ಸ್ ಇದ್ದಾರೆ. ಯಾಕಿದ್ದಾರೆ? ಅಪಾಯಿಂಟ್ ಮಾಡ್ಬೋದಲ್ವ ಸರ್ ಸರ್ಕಾರ? ನಿಜವಾಗ್ಲೂ ಪೊಲಿಟಿಕಲ್ will ಏನಿದೆ ಅನ್ನೋದು ನೋಡಬೇಕು.
madam madam
P H ಡಿವರೆಗೂ free education, quality education ಕೊಡಲಿ, ಡೆಮೊಕ್ರೆಟಿಕ್ ಎಜುಕೇಷನ್. ಯಾರೇ ಸಂಘ ಸಂಸ್ಥೆ ಬಂದರೆ ಸರ್, ಪ್ರೈವೇಟ್ನವರು ಲಾಭ ಮಾಡ್ಬೇಕಂತ ಬರ್ತಾರೆ ಹೊರತು ಸರ್ವಿಸ್ ಅಂತ ಬರಲ್ಲ. ಬಂದ್ರೂ ಗ್ರ್ಯಾಜುವಲಿ ಪ್ರೈವೇಟೈಸ್ ಆಗತ್ತೆ. ಇದು ನಮಗೆ ಗೊತ್ತು ಸರ್.
ಮೇಡಮ್ ಇವಾಗ ಕೋಲಾರ
ಶಾಲೆ ಎರಡೂ ಇತ್ತು. ಪ್ರೈವೇಟ್ ಶಾಲೆಗೆ ಫಸ್ಟ್ ಇಯರ್ ಫ್ರೀಯಾಗಿ ಸೇರಿಸ್ಕೊಂಡ್ರು, ಗೌರ್ಮೆಂಟ್ ಶಾಲೆ ಕಳಿಸ್ಲಿಲ್ಲ ಪೇರೆಂಟ್ಸ್. ಫ್ರೀಯಾಗಿ ಪ್ರೈವೇಟ್ ಶಾಲೆ ಒಳ್ಳೆ ಫೆಸಿಲಿಟಿ ಇದೆ. ಗ್ರ್ಯಾಜುವಲಿ ಐನೂರು ಮಾಡಿದ್ರು ಫೀಸು. ಹಿಂಗೆ ಮುಂದುವರಿತಾ ಹೆಚ್ಚೆಚ್ಚು ಮಾಡ್ಕೊಂಡು ಹೋದರೆ ಬಡವರಿಗೆ ಆ ಫೀಸ್ ಕಟ್ಟಕ್ಕೂ ಆಗಲ್ಲ, ಈ ಕಡೆ ಗೌರ್ಮೆಂಟ್ ಶಾಲೆನೂ ಇಲ್ಲ. ಇದು ನಮಗೆ ಈ ಒಂದು ವ್ಯವಸ್ಥೆಯಲ್ಲಿರುವಂಥ ಬೇಸಿಕ್ ಲಾ ಅಲ್ವಾ ಸರ್? ಯಾರೇ ಎಲ್ಲೇ ಹೂಡಿದ್ರು ಲಾಭಕ್ಕೆ ಹೂಡ್ತಾರೆ.
ಅಲ್ಲ, ದಾನ ಧರ್ಮ ಮಾಡೋರು ಇರ್ತಾರಲ್ಲ ಅಂತ.
ಅಲ್ಲಿ ಕೆ ಪಿ ಎಸ್ ಅಲ್ಲೂ ಫೀಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಈಗ ನಾಲ್ಕು ಸಾವಿರದ ಐನೂರು ಐದು ಸಾವಿರ ಫೀಸು ಪೇರೆಂಟ್ಸಿಂದ. ಹಿಂಗಾದರೆ ಫ್ರೀ ಎಜುಕೇಷನ್ ಕೊಡೋರು ಅಲ್ಲೂ ಡ್ರಾಪ್ಔಟ್ಸ್ ಆಗುತ್ತೆ. ಕೆ ಪಿ ಎಸ್ ಶಾಲೆಯಲ್ಲೇ ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ. ಇದೇ ಥರನೇ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಿಗೆ ಕೊಟ್ಟು ಪಿ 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 ಮಾಡಲಿಂದಾನೇ ಮಾಡ್ತಾ ಇದ್ದಾರೆ.
ನೋಡಿ,
ಇದರ ಸ್ಲೋಲಿ what will happen, ಇವಾಗ ಹಿಂಗಿದೆ, ಹತ್ತು ವರ್ಷನೇ ಅವ್ರು ಫ್ರೀಯಾಗಿ ಕೊಡ್ಬೋದು. ನೆಕ್ಸ್ಟ್ ಬರೋ ಜನ್ರೇಷನ್ನು ಸರ್, ನಮ್ಮ ಮಕ್ಕಳು.
ಕರೆಕ್ಟ್ ಕರೆಕ್ಟ್ ಪಾಯಿಂಟ್.
ಅಲ್ಲಿ ಮಗು ಸಂಖ್ಯೆ ಒಂದಕ್ಕೆ ಯಾಕೆ ಇಳಿದಿದೆ ಅನ್ನೋದು ಬೇಸಿಕ್ ಪ್ರಶ್ನೆ ಆಗುತ್ತೆ ಸರ್. ಇವಾಗ ಯಾಕೆ ಒಂದು ಮಗು ಇದೆ, ಯಾಕೆ ಎರಡು ಮಕ್ಳಿದಾವೆ? ನಾವು ನಮ್ಮ ಸಂಘಟನೆಯಿಂದ A I D S ಇಂದ ನಾವು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಸರ್ವೆ ಮಾಡಿದ್ದೀವಿ ಸರ್. ಟಾಯ್ಲೆಟ್ಗಳಿಲ್ಲ ಸರ್.
ಪ್ರೈಮರಿ ಸ್ಕೂಲಲ್ಲಿ ಹುಡುಗರೆಲ್ಲರೂ ಬೈಲಿಗೆ ಹೋಗ್ತಾರೆ, ಹೆಣ್ಮಕ್ಳು ಹೋಗ್ಬೇಕು ಟಾಯ್ಲೆಟ್ಗೆ ಹೋಗ್ಬೇಕು ಅಂತಂದ್ರೆ ಮನೆ ಮನೆವರೆಗೂ ಓಡೋಗಿ ವಾಪಸ್ ಬರ್ಬೇಕು. ಅದ್ರಲ್ಲೂ ಅವ್ರಿಗೆ ಮೆಚೂರ್ ಆಗಿರೋ ಹುಡುಗಿರಾದ್ರೆ ಆರನೇ ಕ್ಲಾಸು ಏಳನೇ ಕ್ಲಾಸಿಗೆ ಆ ದಿನಗಳು ಅವ್ರ ಮಕ್ಳು ಬರೋದೇ ಇಲ್ಲ ಶಾಲೆಗೆ. ಕರ್ನಾಟಕದಲ್ಲಿ ಅರವತ್ತು ಸಾವಿರ ಟೀಚರ್ಸ್ ಪೋಸ್ಟ್ ಖಾಲಿ ಇದೆ ಸರ್. ಎಲ್ಲ ನಡೆಸ್ತಾ ಇರೋದು ಗೆಸ್ಟ್ ಫ್ಯಾಕಲ್ಟಿ ಮೇಲೆ. ಮೊನ್ನೆ ಗುಲ್ಬರ್ಗಾದಲ್ಲೇನೆ ಈ ರೂಫ್ ಒಂದ್ ಕಡೆಗೆ ಬಿದ್ದು ಇಬ್ರು ಮಕ್ಳಿಗೆ ಗಾಯ ಆಯ್ತು ಸರ್. ಹೀಗೆ ಸರ್ಕಾರನೇ ಸರ್ಕಾರಿ ಶಾಲೆಗಳನ್ನ ಕುತ್ಕಿ ಹಿಸ್ಕಿ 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 ಆ ಮಕ್ಕಳ ಸಂಖ್ಯೆನ ರೆಡ್ಯೂಸ್ ಮಾಡಿ ಈಗ ಹೇಳ್ತಾರೆ ನಾವು ಸರ್ಕಾರಿ ಶಾಲೆ ಮುಚ್ತೀವಿ ಅಂತ. ಯಾವ ನ್ಯಾಯ ಹೇಳಿ ಸರ್? ಈವನ್ ಒಂದೇ ಒಂದು ಮಗು ಈ ಶಾಲೆನಲ್ಲಿ ಓದುತ್ತೆ ಅಂತಂದ್ರೆ, ನಮ್ದು ಪ್ರಜಾತಾಂತ್ರಿಕ ದೇಶ ಅಂತ ನಾವು ಕರೆಸ್ಕೋತೀವಿ ಅಂತಂದ್ರೆ, ಆ ಮಗುಗೆ ಹೈಯೆಸ್ಟ್ ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕಾಗಿರೋದು ದೇಶದ ಬೇಸಿಕ್ ಆದ್ಯತೆ. ಸರ್ಕಾರ ಡೆಮೋಕ್ರೆಟಿಕ್ ಅಂತ ಕರೆಸ್ಕೊಳ್ಳೋರ್ದು ಬೇಸಿಕ್ ಆದ್ಯತೆ ಇದು. ಇದನ್ ಮಾಡಕ್ಕಾಗ್ತಿಲ್ಲ ಅಂದ್ರೆ let them come openly and say that we have failed, ನಮ್ದು ಫೇಲಿಯರ್ ಇದು ಅಂತೇಳಿ ಹೊರಗೆ ಬಂದು ಹೇಳಿ ಅವರು.
ಯಾವ್ದನ್ನ ತಗೋಬೇಕು ನಾವು? ರೈಟಿಂಗಲ್ಲಿ ಕೊಡ್ಲಿ, ಒಂದೇ ಒಂದು ಮಗು ಇದ್ರೂ ಶಾಲೆ ಮುಚ್ಚಲ್ಲ ಅಂತ, ಮರ್ಜ್ ಮಾಡಲ್ಲ ಅಂತ ಹೇಳಿ. ರೈಟಿಂಗಲ್ಲಿ ಬರ್ತಿಲ್ವಲ್ಲ.
ಒಂದು ಇತ್ತು ಸರ್, ಇಲ್ಲೇನು ಸಂಖ್ಯೆ ಕಡಿಮೆ ಇದ್ದಾಗ ಏನ್ ಮಾಡ್ಬೇಕು ಅನ್ನೋದು ಒಂದು ಜೆನ್ಯೂನ್ ಕ್ವಶನ್ ಸರ್, ಪ್ರತಿಯೊಬ್ರು ಕೇಳ್ತಾರೆ ಇದನ್ನ, ಕರೆಕ್ಟ್ ಕೂಡ. ಬಟ್ ಅಲ್ಲಿ ನಾವು ನಮ್ಮ ಸ್ಟಡಿನೇ ಕೂಡ ಪ್ಲೇಸ್ ಮಾಡ್ತೀವಿ. ಇದು ಹಲವಾರು ನ್ಯೂಸ್ ಪೇಪರ್ಸ್ ಅಲ್ಲಿ ರಿಪೋರ್ಟು ಆಗಿತ್ತು. ಹುಬ್ಳಿಯಲ್ಲಿ ಹುಬ್ಳಿಯಲ್ಲಿ ಒಂದು ಭಾಗದಲ್ಲಿ ಲಾಸ್ಟ್ ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ನೂರ ಇಪ್ಪತ್ತು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ಸ್ ನ ಕ್ಲೋಸ್ ಮಾಡಿದ್ದಾರೆ, ನೂರ ಇಪ್ಪತ್ತು. ಬಟ್ ಇವಾಗ ಹಂಗಂದ್ರೆ ಏನೇ ಕ್ಲೋಸ್ ಮಾಡಿದ್ರು, ಅಲ್ಲೆಲ್ಲ ಹತ್ತಕ್ಕಿಂತ ಕಡಿಮೆ ಇದೆ ಸಂಖ್ಯೆ ಅಂತ ಹೇಳಿ ಕ್ಲೋಸ್ ಮಾಡಿದ್ರು. ಬಟ್ ಅದೇ ಜಾಗದಲ್ಲಿ ಇದೇ ಆರೇಳು ವರ್ಷ ವರ್ಷದಲ್ಲಿ ಪ್ರೈವೇಟ್ ಪ್ರೈಮರಿ ಸ್ಕೂಲ್ಗಳು ಶುರುವಾಗಿರೋದು ನಾನೂರ ಐವತ್ತು. ಅದೇ ಜಾಗದಲ್ಲಿ ವಿದ್ಯಾರ್ಥಿಗಳು ಇಲ್ಲ ಅನ್ನೋದಲ್ಲ ಕಾರಣ, ಅಲ್ಲಿ ಸರಿಯಾಗಿ ಟೀಚರ್ಸ್ ಅನ್ನ ಕೊಡ್ಲಿಲ್ಲ, ಟಾಯ್ಲೆಟ್ಸ್ ಅನ್ನ ಬಿಲ್ಡ್ ಮಾಡ್ಲಿಲ್ಲ, ಬೀರೋ ಬಿಲ್ಡಿಂಗ್ ಅನ್ನ ರೆಡಿ ಮಾಡ್ಲಿಲ್ಲ. ಈ ಕಾರಣಗಳಿಂದ ಆ ಗೌರ್ಮೆಂಟ್ ಸ್ಕೂಲ್ ಅನ್ನ ಮುಚ್ಚಿದ್ದು. ಮಕ್ಳು ಬರ್ತಾ ಇಲ್ಲ ಅಂತ ಅಲ್ಲ, ಅದೇ ನಿಜದ ರೀಸನ್ ಆಗಿದ್ದಿದ್ರೆ ಅಲ್ಲಿ ನಾನೂರ ಐವತ್ತು ಸ್ಕೂಲ್ ಬರೋದಕ್ಕೆ ಸ್ಕೋಪೇ ಇರ್ತಾ ಇರ್ಲಿಲ್ಲ. ಇದು ಒಂದನೇದು. ಎರಡನೇದು ಸರ್, ಕೆ ಪಿ ಎಸ್ ಸ್ಕೂಲ್ಗಳೇನ್ ಇವಾಗ ಖಂಡಿತವಾಗ್ಲೂ ಕೆ ಪಿ ಎಸ್ ಸ್ಕೂಲ್ ಆಗ್ಲಿ ಸರ್, ನಮ್ಗೇನು ಪಾಯಿಂಟ್ ಇಲ್ಲ, ನಾವು ನಮ್ಮ ಪಾಯಿಂಟ್ ಪ್ಲೇಸ್ ಮಾಡಿದೀವಿ. ಆದ್ರೆ ಇವಾಗ ಆ ಸ್ಕೂಲನ್ನ ನಿಭಾಯಿಸೋರು ಯಾರು? ಈ ಪ್ರಶ್ನೆ ಇವತ್ತಿಗೂ ರೆಲೆವೆಂಟ್ ಇದೆ. ಇದನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಮೊನ್ನೆ ನ್ಯೂಸ್ ಪೇಪರ್ ಅಲ್ಲೇ ಬಂತು ಸರ್, ಈ ದಾವಣಗೆರೆಯಲ್ಲಿ ಮಾಯಕೊಂಡ ಈ ಗ್ರಾಮದಲ್ಲಿ ಒಂದು ಕೆ ಪಿ ಎಸ್ ಸ್ಕೂಲಲ್ಲಿ ಟಾಯ್ಲೆಟ್ ಇಲ್ಲ, ಬಾಯ್ಸ್ಗೆ ಗರ್ಲ್ಸ್ಗೆ ಪ್ರತ್ಯೇಕವಾಗಿರುವಂತ ಟಾಯ್ಲೆಟ್ ಇಲ್ಲ. ಸರಿ, ಗರ್ಲ್ಸ್ಗಂತ ಒಂದು ಟಾಯ್ಲೆಟ್ ಮಾಡಿದ್ದಾರೆ, ಆದ್ರೆ ಅದು ಯೂಸ್ ಮಾಡೋ ಕಂಡೀಷನ್ ಅಲ್ಲಿ ಇಲ್ಲ. ಒಂದು ಟಾಯ್ಲೆಟ್ ತುಂಬಾ ಗಲೀಜ್ ಕಂಡೀಷನ್ ಅಲ್ಲಿ ಇರೋದಾದ್ರೆ ಇನ್ನೊಂದು ನೀರಿನ ವ್ಯವಸ್ಥೆ ಇಲ್ಲ. ಅದಕ್ಕೆ ಬಾಯ್ಸ್ ಅಂಡ್ ಗರ್ಲ್ಸ್ ಇಬ್ರು ಕೂಡ ಇವತ್ತಿಗೂ ಹೊರಗಡೆ ಹೋಗಿ ಶೌಚಾಲಯ ಯೂಸ್ ಮಾಡೋ ಕಂಡೀಷನ್ ಆಗಿದೆ. ಇವಾಗ ಈ ವಿಷಯನ ತಗೊಂಡು ಸ್ಕೂಲ್ ಯಾರ ಹತ್ರ ಹೋಗ್ತಾ ಇದೆ? ಗ್ರಾಮ ಪಂಚಾಯತ್ ಹತ್ರ ಹೋಗ್ತಾ ಇದೆ, ಫಂಡ್ಸ್ ರಿಲೀಸ್ ಮಾಡಿ ಅಂತ ಹೇಳಿ. ಯಾರ್ದು ಹೊಣೆ ಇವಾಗ? ಕರ್ನಾಟಕ ಪಬ್ಲಿಕ್ ಸ್ಕೂಲ್ದು ಜವಾಬ್ದಾರಿ ಯಾರ್ದು? ಸರ್ಕಾರದ್ದು. ಸರ್ಕಾರ ಅಲ್ಲೇ ಕೈ ತೊಳ್ಕೊಂಡ್ಬಿಡ್ತಾ ಇದೆ.